ಬಿಜೆಪಿ ಶಾಸಕ shivaram hebbar ಕೈ ಸೇರ್ಪಡೆಯಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೇರ್ಪಡೆ ಇನ್ನೂ ಅಂತಿಮವಾಗಿಲ್ಲ ಅಂದಿದ್ದಾರೆ ಸಿಎಂ siddaramaiah. ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಬಂದರೆ ಕಾಂಗ್ರೆಸ್ ಸ್ವಾಗತ ಬಯಸುತ್ತೆ ಅಂತ ಶಿರಸಿಯ ಬನವಾಸಿಯಲ್ಲಿ ಸಿಎಂ siddaramaiah ನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಶಾಸಕ shivaram hebbar ಕೈ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಸಿಎಂ siddaramaiah ನವರು. ಇನ್ನೂ ಕೂಡ ಅಂತಿಮ ಆಗಿಲ್ಲ, ಆದರೆ ನಮ್ಮ ಪಕ್ಷದ ಸಿದ್ಧಾಂತವನ್ನ ಒಪ್ಪಿ ಬಂದ್ರೆ ಅವರಿಗೆ ನಾವು ಸ್ವಾಗತ ಕೋರ್ತೀವಿ, ಪಕ್ಷದ ಸತ್ವ ಸಿದ್ಧಾಂತಕ್ಕೆ ಒಪ್ಪಿ ಬರಬೇಕು ಅವರು ಅಂತ ಹೇಳಿ ಇವತ್ತು ಬನವಾಸಿಯ ಶಿರಸಿಯ ಬನವಾಸಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. shivaram hebbar ಅವರ ಕೈ ಸೇರ್ಪಡೆ, ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಸಿಎಂ siddaramaiah.
ಯಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಪಕ್ಷಕ್ಕೆ ಸ್ವಾಗತ. ನೀವು ಆಹ್ವಾನ ಮಾಡಿದ್ದೀರ, ಆಹ್ವಾನ ಮಾಡಿದ್ದೀರ ಅವರಿಗೆ ಪಕ್ಷಕ್ಕೆ?
ಕಾ- ಆ? ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದರೆ ಅವ್ರಿಗೆ ಸ್ವಾಗತ.
ಅಣ್ಣ, ಕೈ ಮಾತು ಇಂತದ.
ಹ್ಮ್ ಏನಪ್ಪ?
ಸರ್, ಅವರು ಹಿಂದೆ ಕೂಡ ಪಾಕಿಸ್ತಾನ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್, ಅವ್ರ ಸಿದ್ಧಾಂತ ಗೊತ್ತಿದ್ದೇ ಇರ್ತದೆ.
ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಬಿ ಜೆ ಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ. ಯಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಪಕ್ಷಕ್ಕೆ ಸ್ವಾಗತ. ನೀವು ಆಹ್ವಾನ ಮಾಡಿದ್ದೀರ, ಆಹ್ವಾನ ಮಾಡಿದ್ದೀರ ಅವರಿಗೆ ಪಕ್ಷಕ್ಕೆ?
ಕಾ- ಆ? ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದರೆ ಅವ್ರಿಗೆ ಸ್ವಾಗತ.
ಅಣ್ಣ, ಕೈ ಮಾತು ಇಂತದ.
ಹ್ಮ್ ಏನಪ್ಪ?
ಸರ್, ಅವರು ಹಿಂದೆ ಕೂಡ ಪಾಕಿಸ್ತಾನ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್, ಅವ್ರ ಸಿದ್ಧಾಂತ ಗೊತ್ತಿದ್ದೇ ಇರ್ತದೆ.
ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಬಿ ಜೆ ಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ. ಯಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಪಕ್ಷಕ್ಕೆ ಸ್ವಾಗತ. ನೀವು ಆಹ್ವಾನ ಮಾಡಿದ್ದೀರ, ಆಹ್ವಾನ ಮಾಡಿದ್ದೀರ ಅವರಿಗೆ ಪಕ್ಷಕ್ಕೆ?
ಕಾ- ಆ? ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.